S S L C ಫಲಿತಾಂಶ ಪ್ರಕಟಣೆ ದಿನಾಂಕಕ್ಕೆ ಸಂಬಂಧಿಸಿದಂತೆ ಈ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ನಮಸ್ಕಾರ ಎಲ್ರಿಗೂ. ಕಾಣಿಸ್ತಾ ಇದೆ ತಮಗೆ? ಕಮೆಂಟ್ ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಕಮೆಂಟ್ ಮಾಡಿ ಯಾರಾದರೂ. ಕೇಳಿಸ್ತಾ ಇದೆ ತಮಗೆ? ಕಮೆಂಟ್ ಮಾಡಿ, ಕೇಳಿಸ್ತಾ ಇದೆಯಾ ತಮಗೆ? ಗುಡ್ ಈವ್ನಿಂಗ್ ಎಲ್ರಿಗೂ. ಈ ಒಂದು S S L C ಫಲಿತಾಂಶಕ್ಕೆ ಸಂಬಂಧಿಸಿರುವಂಥ ಒಂದು ಲೈವ್ ಪ್ರೋಗ್ರಾಮ್ಗೆ ತಮಗೆಲ್ರಿಗೂ ಸ್ವಾಗತ. ಕೇಳಿಸ್ತಾ ಇದೆಯಾ? ಯಾರಾದರೂ ಕಮೆಂಟ್ ಮಾಡಿ. ಕಮೆಂಟ್ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ರೀ, ಸೆಟ್ಟಿಂಗ್ ನೋಡ್ತೀನಿ. ಸೆಟ್ಟಿಂಗ್ ನೋಡ್ತೇನೆ. ಕಮೆಂಟ್ ಮಾಡಿ ಯಾರಾದರೂ. ಕಮೆಂಟ್ ಕಾಣಿಸ್ತಾ ಇಲ್ಲ. ಕಮೆಂಟ್ ಮಾಡಿ, ಕಮೆಂಟ್ ಕಾಣಿಸ್ ಒಂದು ನಿಮಿಷ ಸೆಟ್ಟಿಂಗ್ನಲ್ಲಿ ಚೆಕ್ ಮಾಡ್ತೀನಿ. ನಮಸ್ಕಾರ ಎಲ್ರಿಗೂ. S S L C ಫಲಿತಾಂಶದ ದಿನಾಂಕಕ್ಕೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಕಮೆಂಟ್ ಮಾಡಿ ಯಾರಾದರೂ. ಒಂದು ನಿಮಿಷ ರೀ, ಕಮೆಂಟ್ ಡಿಸೇಬಲ್ ಆಗಿದೆ ಅನ್ನಿಸ್ತಾ ಇದೆ. ಕಮೆಂಟ್ನ ಚೆಕ್ ಮಾಡ್ತೀನಿ. ಎಲ್ಲೋಗಿದೆ ಇದು ಕಮೆಂಟು?
ಹೋಗಿದ್ದಾವೆ. ಗುಡ್ ಈವ್ನಿಂಗ್ ಎಲ್ರಿಗೂ. ಇವಾಗ ಲೈವ್ ಚಾಟ್ ಕಾಣಿಸ್ತಾ ಇದೆ. Okay, S S L C ಫಲಿತಾಂಶದ ದಿನಾಂಕಕ್ಕೆ ಸಂಬಂಧಿಸಿದಂತೆ ಈ ಒಂದು ಲೈವ್ ಪ್ರೋಗ್ರಾಮ್ನಲ್ಲಿ ನೋಡ್ಕೊಂಡು ಬರೋಣ. ಲೈವ್ ಚಾಟು ನೋಡೋಣ, ಕಮೆಂಟ್ ಮಾಡಿ ದಯವಿಟ್ಟು ಯಾರಾದರೂ ಕಮೆಂಟ್ ಮಾಡಿ ನೋಡೋಣ. ಸಾಯಿ ಶ್ರೇಯಾಸ್ ಹಾಯ್ ಸರ್ ಅಂತ ಇದ್ದಾರೆ. ಓಕೆ, ಕೇಳಿಸ್ತಾ ಇದೆ ತಮಗೆ? Sai Shreyas hello sir. Okay, hello sir ಅಂತ ಇದ್ದಾರೆ, ಕೇಳಿಸ್ತಾ ಇದೆ. ಓಕೆ, ಕೇಳಿಸ್ತಾ ಇದೆಯಾ? ಕಮೆಂಟ್ ಮಾಡಿ ಸ್ವಲ್ಪ. ತಮಗೆ ಕೇಳಿಸ್ತಾ ಇದೆಯಾ? ಎಸ್ ಎಸ್ ಎಲ್ ಸಿ ಫಲಿತಾಂಶ ದಿನಾಂಕಕ್ಕೆ ಸಂಬಂಧಿಸಿದಂತೆ ಅಪ್ಡೇಟ್ ಆಗಿರುವಂಥ ಮಾಹಿತಿ ಏನು ಬಂದಿದೆ? ಬಿರಾದರ್ ಎಸ್ ಅಂತ ಇದ್ದಾರೆ. Shiva Shivaraj okay, Sai Shreya okay, Shivaraj M Biradar okay, ಸರಿ. ಎಸ್ ಎಸ್ ಎಲ್ ಸಿ ಫಲಿತಾಂಶದ ದಿನಾಂಕಕ್ಕೆ ಸಂಬಂಧಿಸಿದಂತೆ ಅಪ್ಡೇಟ್ ಆಗಿರುವಂಥ ಮಾಹಿತಿ ಏನು ಬಂದಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗಾಗಲೇ ನಾವು ಫಲಿತಾಂಶ ಇಪ್ಪತ್ತೈದನೇ ತಾರೀಕು ಬರ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದಿದ್ದೇವೆ. ಆದರೆ ಈಗ ಇಪ್ಪತ್ತೈದನೇ ತಾರೀಕು ಬಂದಿಲ್ಲ. ಈಗ ನೆಕ್ಸ್ಟ್ ದಿನಾಂಕ ಯಾವಾಗ ಇರಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ಪರೀಕ್ಷೆ ಒಂದರ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿರುವಂಥ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಂಡು ಬರೋಣ. ಈಗಾಗಲೇ ಪರೀಕ್ಷೆ ಬರೆದಿರುವಂಥ ವಿದ್ಯಾರ್ಥಿಗಳು ಫಲಿತಾಂಶದ ದಿನಾಂಕ ಯಾವಾಗ ಹೇಳಿ ಕೇಳ್ತಾ ಇರುವಂಥದ್ದು. ಫಲಿತಾಂಶದ ದಿನಾಂಕಕ್ಕೆ ಸಂಬಂಧಿಸಿದಂತೆ ಮಂಡಳಿಯಿಂದ ಒಂದು ಅಧಿಕೃತವಾಗಿರುವಂಥ ದಿನಾಂಕ ಪ್ರಕಟಿಸಿಲ್ಲ. ಆದರೆ ಯಾವಾಗ ಬರಬಹುದು ಅನ್ನೋ ಒಂದು ನಿರೀಕ್ಷೆ ಇರುವಂತಹ ಒಂದು ಪತ್ರಿಕಾ ಪ್ರಕಟಣೆ ಸಹ ಬಂದಿರುವಂಥದ್ದು. ಅದರ ಮುಖವಾಗಿ ಯಾವಾಗ ಬರಬಹುದು ಅನ್ನೋ ಒಂದು ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರ್ಬೋದಾಗಿರುವಂಥದ್ದು. ಎಸ್ ಎಸ್ ಎಲ್ ಸಿ ರಿಸಲ್ಟ್ನ ಒಂದು ದಿನಾಂಕಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಗಳು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ನಡೆದುಕೊಂಡು ಬಂದಿರುವಂಥದ್ದು. ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದಿರುವಂಥ ವಿದ್ಯಾರ್ಥಿಗಳು ಫಲಿತಾಂಶಕ್ಕಾಗಿ ನೀವು ಕಾಯ್ತಾ ಇರುವಂಥದ್ದಾಗಿದೆ. ಈ ಒಂದು ಪರೀಕ್ಷೆ ಬರೆದಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂದಾಗ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಲಕ್ಷ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ಬರೆದಿರುವಂಥದ್ದು. ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಒಟ್ಟು ಎರಡು ಸಾವಿರದ ಏಳ್ನೂರ ನಲವತ್ತೇಳು ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುವಂಥದ್ದಾಗಿದೆ. ಈ ಫಲಿತಾಂಶ ಮೊದಲ ವಾರ, ಮೇ ಮೊದಲ ವಾರ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬರುವಂತಹ ನಿರೀಕ್ಷೆ ಇರುವಂಥದ್ದು ಆಗಿದೆ. ಯಾಕೆ ಈ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಇಷ್ಟೊಂದು ಲೇಟ್ ಆಗ್ತಾ ಇರುವಂಥದ್ದು ಅಥವಾ ತಡವಾಗ್ತಾ ಇರುವಂಥದ್ದು ಅಂತ ಹೇಳಿ ನೋಡಿದಾಗ, ಈ ಎಸ್ ಎಲ್ ಸಿ ಫಲಿತಾಂಶ ಈ ಹಿಂದೆ ಐದು ವರ್ಷಗಳ ಕಾಲ ಯಾವಾಗ ಯಾವಾಗ ಬಂದಿದೆ ಅನ್ನೋದನ್ನು ಸಹ ನೋಡೋಣ. ಆ ಒಂದು ಫಲಿತಾಂಶ ಬಂದಿರೋ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಮೇ ಮೊದಲ ವಾರ ಪ್ರಕಟವಾಗುವ ಸಾಧ್ಯತೆ ಇರುವಂಥದ್ದು ಆಗಿದೆ. ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯ ಇನ್ನೂ ಪೂರ್ಣಗೊಳ್ಳಿಲ್ಲ. ಯಾಕೆ ಪೂರ್ಣಗೊಂಡಿಲ್ಲ ಅಂತ ಹೇಳಂದಾಗ, ಇಲ್ಲಿ ಈ ಮಧ್ಯದಲ್ಲಿ ಒಂದು ಚುನಾವಣೆ ಬಂದಿರುವಂಥದ್ದು, ಚುನಾವಣೆ ಕಾರ್ಯಕ್ಕಾಗಿ ಶಿಕ್ಷಕರು ಹೋಗ್ತಾ ಇರುವಂಥದ್ದಾಗಿದೆ. ಏಪ್ರಿಲ್ ಹದಿನೈದರಿಂದ ಮೌಲ್ಯಮಾಪನ ಕಾರ್ಯ ಪ್ರಾರಂಭವಾಗಿದೆ. ಶೇಕಡ ಇಪ್ಪತ್ತರಿಂದ ಮೂವತ್ತು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯ ಬಾಕಿ ಉಳಿದಿರುವಂಥದ್ದು. ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭಾ, ಕರ್ನಾಟಕದ ಒಂದಿಷ್ಟು ಜಿಲ್ಲೆಗಳಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ ಇರುವ ಕಾರಣ ಮೌಲ್ಯಮಾಪಕರಿಗೆ ರಜೆ ನೀಡಿ ಆ ಒಂದು ಮೌಲ್ಯಮಾಪನ ಕಾರ್ಯ ನಿರ್ವಹಿಸ್ತಾ ಇರುವಂಥವ್ರು ಏನು ಮಾಡಿರುವಂಥದ್ದು, ಈ ಒಂದು ಚುನಾವಣೆ ಕಾರ್ಯಕ್ಕೆ ಹೋಗಿರುವಂಥದ್ದು. ಹಾಗಾಗಿ ಮೌಲ್ಯಮಾಪನ ಕಾರ್ಯ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ತಾ ಇರುವಂಥದ್ದು. ಅವ್ರು ಬಂದಾದ ನಂತರ ಮೌಲ್ಯಮಾಪನ ಕಾರ್ಯ ಪೂರ್ಣಗೊಳ್ಳುವುದು ಅಂಥೇಳಿ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಧ್ಯಕ್ಷೆ ಮಂಜುಶ್ರೀ ತಿಳಿಸಿರುವಂತಹ ಒಂದು ವಿಚಾರ ಆಗಿರುವಂಥದ್ದಾಗಿ. ಅಂದರೆ ಮೇ ಮೊದಲ ವಾರ ಒಂದು ಅಥವಾ ಎರಡನೇ ತಾರೀಕು ಅಥವಾ ಆ ಮೊದಲ ವಾರದಲ್ಲಿ ಬರುವಂಥ ನಿರೀಕ್ಷೆ ಇರುವಂಥದ್ದು ಆಗಿದೆ. ಈಗ ಫಲಿತಾಂಶ ಇದೆಯಾ ಅಂತೇಳಿ ನೋಡಿದಾಗ, ಈ ಹಿಂದೆ ಪ್ರಕಟವಾಗಿರುವಂಥ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನಾವು ಐದು ವರ್ಷಗಳ ಫಲಿತಾಂಶವನ್ನು ಇಲ್ಲಿ ನೋಡೋಣ. ಈ ಒಂದು ಐದು ವರ್ಷದ ಫಲಿತಾಂಶವನ್ನು ನೋಡಿದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಪ್ರಿಲ್ ಮೂವತ್ತರಂದು ಪ್ರಕಟವಾಗಿರುವಂಥದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಸ್ಟ್ ಹತ್ತರಂದು ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಆಗಿರುವಂಥದ್ದು, ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಸ್ಟ್ ಒಂದು ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಗಿರುವಂಥದ್ದು, ಇನ್ನು ಎರಡು ಎಂಟರಂದು ಪ್ರಕಟವಾಗಿರುವಂಥದ್ದು. ಇಲ್ಲಿ ಬರುವ ನಿರೀಕ್ಷೆ ಇರುವಂಥದ್ದು ಆಗಿದೆ. ಹಾಗಾಗಿ ಒಂದು ಅಥವಾ ಎರಡು ಮೂರನೇ ತಾರೀಕು ಒಳಗಡೆ ಈ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಬರುವ ನಿರೀಕ್ಷೆ ಇರುವಂಥದ್ದಾಗಿದೆ. ಫಲಿತಾಂಶದ ಸ್ಪಷ್ಟವಾಗಿರುವಂಥ ದಿನಾಂಕಕ್ಕೆ ಸಂಬಂಧಿಸಿದಂತೆ ಮಂಡಳಿಯಿಂದ ಒಂದು ಇಲ್ಲಿ K R results dot N I C dot in ಈ ಒಂದು ವೆಬ್ಸೈಟ್ನಲ್ಲಿ ಮತ್ತು K S E A B Karnataka dot G O V dot in ಈ ಒಂದು ವೆಬ್ಸೈಟ್ನಲ್ಲಿ ದಿನಾಂಕಕ್ಕೆ ಸಂಬಂಧಿಸಿದಂತೆ ಬರುವಂಥದ್ದು ಮತ್ತು ಫಲಿತಾಂಶವನ್ನು ಸಹ ನಾವು ಈ ಒಂದು ವೆಬ್ಸೈಟ್ನಲ್ಲಿ ನೋಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಈ ವೆಬ್ಸೈಟ್ನಲ್ಲಿ ಬಂದಾಗ ಈ ರೀತಿಯಾಗಿ ಈ ಒಂದು K K R results website ತೆರ್ಕೊಳ್ಳುವಂಥದ್ದು. ಇದ್ರ ಮೇಲೆ S S L C result ಅನೌನ್ಸ್ಮೆಂಟ್ಗೆ ಸಂಬಂಧಿಸಿದಂತೆ ಮಾಹಿತಿ ಬಂದಿರ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಒಂದು ಫಲಿತಾಂಶ S L C register number ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಫಲಿತಾಂಶವನ್ನು ನೋಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಹೀಗೆ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಮೇ ಮೊದಲ ವಾರ ಬರುವ ನಿರೀಕ್ಷೆ ಇರುವಂಥದ್ದು ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಫಲಿತಾಂಶ ಬರ್ತಾ ಇದೆಯಾ ಬಂದಿದೆಯಾ ಅನ್ನೋ ಒಂದು ಕುತೂಹಲ ಇರುವಂಥದ್ದು ಮತ್ತು ಈಗಾಗಲೇ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಜನರು ಸಹ ಪ್ರಶ್ನೆಯನ್ನು ಕೇಳ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಲೈವ್ ಪ್ರೋಗ್ರಾಮ್ ಮೂಲಕ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಬ ನಿರೀಕ್ಷೆ ಇರುವಂಥದ್ದು ಮೇ ಮೊದಲ ವಾರದಲ್ಲಿ ಫಲಿತಾಂಶ ಬರುವಂಥದ್ದಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಏನಾದರೂ ಒಂದು ಮಂಡಳಿಯಿಂದ ಅಪ್ಡೇಟ್ ಆಗಿರುವಂಥ ಮಾಹಿತಿ ಬಂದಿದೆಯಾ ಆದಲ್ಲಿ ನೆಕ್ಸ್ಟ್ ಒಂದು ವಿಡಿಯೋದ ನೋಡ್ಕೊಂಡು ಬರೋಣ. ಈ ವಿಡಿಯೋ ಈ ಲೈವ್ ಪ್ರೋಗ್ರಾಮ್ನಲ್ಲಿ ನಿಮಗೆ ಇನ್ನೇನಾದರೂ ಡೌಟ್ಸ್ ಇದ್ದಲ್ಲಿ ಪ್ರಶ್ನೆಯನ್ನು ಇಲ್ಲಿ ಹಾಕ್ಬೋದಾಗಿರುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಏನು ನೋಡ್ಕೊಂಡು ಬರೋಣ.
ಡೇಟು ಯಾವಾಗ ಅಂತ ಕೇಳ್ತಾರೆ. ಡೇಟು ಮೇ ಮೇ ಮೊದಲ ವಾರದಲ್ಲಿ S S L C ಫಲಿತಾಂಶ ಬರುವಂಥದ್ದಾಗಿರುವಂಥದ್ದು, ಬರುವ ನಿರೀಕ್ಷೆ ಇರುವಂಥದ್ದು. ಸರ್ ಡೇಟ್ ಪ್ಲೀಸ್ ಅಂತ ಹೇಳಿ ವಿನಯ್ ಕುಮಾರ್ ಅವರು. ಹೌದು, ಡೇಟು ನಿರ್ದಿಷ್ಟವಾಗಿರುವಂಥ ದಿನಾಂಕ ಎಲ್ಲ ಮೇ ಮೊದಲ ವಾರ S S L C ಫಲಿತಾಂಶ ಬರುವಂಥ ನಿರೀಕ್ಷೆ ಇರುವಂಥದ್ದಾಗಿದೆ.